ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ D Asmithe YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಿ, ಆರಾಮಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಮಸ್ತೆ ಎಲ್ರಿಗೂ ಕೂಡ. ನಾನಿವತ್ತು ಬಂದಿರೋದು ಧಾರವಾಡ ಮಾರ್ಕೆಟಿಗೆ. ಇದೇ ಸೆಪ್ಟೆಂಬರ್ 7ನೇ ತಾರೀಕಿಗೆ ಗಣೇಶನ ಹಬ್ಬ ಇರೋದಕ್ಕೆ ನಾನಿವತ್ತು ಧಾರವಾಡ ಮಾರ್ಕೆಟಿಗೆ ಬಂದಿದ್ದೆ. ಇಲ್ಲಿ ಗಣೇಶನ ಮೂರ್ತಿಗಳು ಬಂದಿತ್ತು. ಹಾಗಾಗಿ ಇವೆಲ್ಲ ಗಣಪತಿಗಳು ಮಣ್ಣಿನ ಗಣಪತಿಗಳು ರೀ, ತುಂಬಾ ಡಿಫ್ರೆಂಟ್ ಆಗಿದಾವು ಮತ್ತು ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ ರೀ. ಮತ್ತು ಇವು ಕಲರಿಂಗ್ ಮತ್ತು ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದಾವೆ ರೀ. ಸಣ್ಣ ಗಣಪತಿಯಿಂದ ಹಿಡಿದು ದೊಡ್ಡ ಗಣಪತಿ ಮೂರ್ತಿವರೆಗೂ ಇವರಲ್ಲಿ ಸಿಗ್ತಾವೆ ರೀ. ಮತ್ತು ಅಂದರೆ ಮನೆಯಲ್ಲಿ ಇಡುವಂಥ ಗಣಪತಿಗಳು ಇವರಲ್ಲಿ ಸಿಗ್ತವೆ. ಮತ್ತು ಕಲರಿಂಗ್ ಇಲ್ಲದೆ ಇರುವಂಥ ಗಣೇಶನ ಮೂರ್ತಿಗಳು ಇವರಲ್ಲಿ ಸಿಗ್ತಾವೆ ರೀ. ನೋಡ್ರಿ, ಇವರು ಗಣೇಶನ ಮೂರ್ತಿನ ಮನೇಲಿ ತಯಾರಿನೂ ಕೂಡ ಮಾಡ್ತಾರೆ ಮತ್ತು ಹೊರಗಡೆಯಿಂದ ತಂದು ಕೂಡ ಮಾರ್ತಾರೆ ರೀ. ಬರ್ರಿ ಇವರನ್ನು ಮಾತಾಡ್ಸೋಣಂತ.
ಪ್ರದೀಪ್ ವಿ ಪತ್ತಾರ. ಇವೆಲ್ಲಿನೂ ತರಿಸ್ತೀರಿ ಸರ್ ಗಣಪತಿ?
ಗೋಕಾಕ್ ಕೊನ್ನೂರು.
ಗೋಕಾಕಿಂದ ಕೊನ್ನೂರದು ಪ್ಯೂರ್ ಇದು ಮಣ್ಣಿನೂನ?
ಹಾಂ, ಪ್ಯೂರ್.
ಪ್ರತಿ ವರ್ಷ ನೀವೇ ತರಿಸ್ತೀರಾ?
ಹಾಂ ಮೇಡಮ್, 3 ವರ್ಷ ಆತು ಮೇಡಮ್.
ನೀವೇ ತರಿಸ್ತೀರಿ. 3 ವರ್ಷ ಆಯಿತು. ಎಲ್ಲ ಸೇಲ್ ಆಗ್ತಾವ ಸರ? ಎಲ್ಲ ಆಗ್ತಾವ್ರಿ.
ಹ್ಞೂ ಮೇಡಮ್.
ಮತ್ತೆ ಉಳ್ಕೊಂಡ್ರೆ
ಉಳ್ಕೊಂಡ್ರೆ ಮನೆ ಒಳಗೆ ಇಟ್ಕೊಳ್ಳೋದು ಮೇಡಮ್.
ಮನೆಯೊಳಗೆ ಮತ್ತೆ ಮುಂದಿನ ವರ್ಷ ಅವನೇ ಮತ್ತೆ ಮಾರ್ತೀರಿ.
ಹಾಂ,
ಎಷ್ಟು ತರಿಸಿರ್ತೀರಿ ನೀವು?
ನಾನು ಒಂದು 200, 150.
150, 150. ಸ್ಟಾರ್ಟಿಂಗ್ ಅಮೌಂಟ್ ಎಷ್ಟರಿಂದ ಸ್ಟಾರ್ಟ್ ರೀ?
ಅವು ಪ್ರೈಸ್ ಅದ್ರ ಮೇಲೆ, ಸೈಜ್ ಮೇಲೆ ಅದಾವೆ.
ಸೈಜ್ ಮೇಲೆ ಇರುತ್ತೆ. ಅಂದರೆ ಕಡಿಮೆ
ಕಮ್ಮಿ ಅಂತಂದ್ರೆ 1000 ತನಕನೂ ಅದಾವೆ ಮೇಡಮ್.
1000ದಿಂದನೂ ತರಿಸಿರ್ತೀರಿ. ದೊಡ್ಡದು ಯಾವುದಿದೆ ಸರ್ ಇದರಲ್ಲಿ?
ದೊಡ್ಡದು ಬುಕ್ ಆಗಿದೆ ಮೇಡಮ್.
ಈಗ ಬುಕ್ ಆಗಿರೋಂಥದ್ದು ಎಷ್ಟಿದಾವೆ ಸರ್?
ಹಾಂ, ಒಂದು 6-7 ಹೋಗ್ಯಾವ ಮೇಡಮ್.
ಬುಕ್ ಆಗಿರೋದು ಎಷ್ಟು? ಎಷ್ಟು?
6.
6 ಬುಕ್ ಆಗಿದಾವೆ ಸರ್. ಅಂದರೆ ಈಗ ಗಣಪತಿ ಹಬ್ಬಕ್ಕಾಗುವಷ್ಟೆಲ್ಲ ಎಲ್ಲ ಹೋಗ್ತವೆ.
ಹ್ಞೂ, ನಂದು ಆಮೇಲೆ ಇದು ಡೈಲಿ ವರ್ಕ್ ಆಕೈತಲ್ಲ ಮೇಡಮ್, ಅದಕ್ಕೆ ಇದು.
ಯಾವುದು ಹಾಂ, ಅಂದರೆ ನೀವು ಪರ್ಟಿಕ್ಯುಲರ್ ವರ್ಕ್ ಮಾಡೋದು ಯಾವ್ದು ಸರ್?
ಹಾಂ, ಇದೆ ಗೋಲ್ಡ್ ಕಲರ್.
ಇದೆ ಗೋಲ್ಡದ್ದೇ.
ಹ್ಞೂ, ಹಾಂ ಮೇಡಮ್, ಎಲ್ಲ ಆಲ್ ರೌಂಡ್.
ನೀವೇ ಇಲ್ಲೇ ಗೋಲ್ಡ್ ಮಾಡ್ತೀರಿ. ಸಿಲ್ವರ್ದು ಕೂಡನಾ? ಆಲ್ರೌಂಡ್ರ.
ಹ್ಞೂ, ಸಿಲ್ವರು ಬೇಕಾದ್ರೆ.
ಅಂದರೆ ಗೋಲ್ಡದ್ದು ಇದು ಗಣೇಶ ಪ್ರತಿ ವರ್ಷವೂ ಗಣೇಶದ್ದ ಮೂಲದಿಂದ ಅಂದರೆ
ಹಾಂ, ನಮ್ದು. ಹಾಂ, ನಾವೇ ಕೈಲಿಂದನೂ ಮಾಡ್ತೇವೆ ಮೇಡಮ್.
ನೀವೇ ಕೈಲಿಂದ? ಎಲ್ಲಿ ಸರ?
ನಮ್ಮ ವಿಶ್ವಕರ್ಮ ಮೇಡಮ್,
ಎಲ್ಲಿ?
ವಿಶ್ವಕರ್ಮ ನಾವು ಪಂಚಾಳ್ರು.
ಓ ಹೌದಾ, ಅಂದರೆ ನೀವೇ ಮಾಡ್ತೀರಿ. ಎಲ್ಲಿ ಸರ್?
ನಮಗೆ ಇದು ಕೆಲಸದೊಳಗೆ ಆಗೋದಿಲ್ಲ ಅನ್ನೋದಕ್ಕೈತಲ್ಲ ತಂದು ಮಾಡೋದು ಇದೆ.
ಹೌದಾ, ನಿಮ್ಮ ಊರು ಸರ? ಇದೇ ಊರು. ಅಂದರೆ ನೀವೆಲ್ಲ ಅಮೌಂಟ್ ಕೊಟ್ಟೆ ತರೋದಾ ಅಥವಾ ಆಮೇಲೆ ಮತ್ತೆ ಪೇಮೆಂಟ್?
ಹಾಂ, ಅಮೌಂಟ್ ಇಲ್ಲ, ಅಮೌಂಟ್ ಕೊಟ್ಟೆ ನಾವು.
ಎಷ್ಟಾಗತ್ತೆ ಸರ್? ಈಗ ಎಷ್ಟು ತಂದಿದ್ದೀರಿ?
ನಾನು 150.
150. ಎಷ್ಟಾಗತ್ತೆ ಸರ್ ಅಮೌಂಟ್?
ಹೇಳಕ್ಕೆ ಬರೋಲ್ಲ ಮೇಡಮ್. ಅಂದ್ರೆ ಒಬ್ಬೊಬ್ಬರು ಕೊಟ್ಟು ಹೋಗ್ತಾರೆ ಖುಷಿಲಿಂದ, ಒಬ್ಬೊಬ್ಬರು ನಾವು ರೊಕ್ಕಕ್ಕಂತೂ ಏನು ಮಾಡೋದಿಲ್ಲ ಮೇಡಮ್.
ಹಾಂ ಹಾಂ ಹಾಂ, ಬಿಟ್ಟು ಕೊಡ್ತೀರಿ. ನೀವು ಮನೆಯಲ್ಲಿ ಮಾಡೋದು ಮಣ್ಣಿನನೇ?
ಹಾಂ, ಮನೆ
ಪೇಂಟಿಂಗ್ ಎಲ್ಲ ನೀವೇ ಮಾಡೋದಾ ಸರ್?
ಹಾಂ.
ಎಲ್ಲ ನೀವೇ ಮಾಡ್ತೀರಿ?
ಹಾಂ.
ಎಷ್ಟು ದೊಡ್ಡ ಮಾಡ್ತೀರಿ?
ನಮ್ಮ ಈಗ ಆಲ್ಮೋಸ್ಟ್ ಆಲ್ 2 ಫುಟಿಂದ ಒಂದೇ ಅದ ಮೇಡಮ್. ಆಮೇಲೆ ದೊಡ್ಡ ಮಾಡೋದಿಲ್ಲ ಮೇಡಮ್ ಭಾಳ.
ದೊಡ್ಡ ಮಾಡೋದಿಲ್ವಾ?
ನಮ್ಮ ಈ ಕೆಲಸದೊಳಗೆ ನಮಗೆ ಬೇಕು.
ಇದು ಹೆಂಗೆ ಸರ್? ಈಗ ಅಂದ್ರೆ ಗಣೇಶ ಹಬ್ಬ ಮುಗಿದ್ಮೇಲೆ ಇದೇ ಮಾಡೋದಾ?
ಹಾಂ.
ನೋಡೋಣ ನೀವು ಬೆಳ್ಳಿದೆಲ್ಲ ಯಾವ ಥರ ಮಾಡ್ತೀರಿ ಅಂತ.
ಹೋಗಿದ್ದು ಕೊಟ್ಟು ಕಳ್ಸೀನಿ ಮೇಡಮ್.
ಇದೆಷ್ಟಾಗತ್ತೆ ಸರ್ ಇದು ಬೆಳ್ಳಿದು?
ಯಾಕೆ? ಅರ್ಧ ತೊಲೆ.
ಇದು ಅರ್ಧ ತೊಲಿನಾ?
ಹಾಂ.
ಇದು ನಿಮ್ಮದೇ ಅಂಗಡಿನಾ ಸ್ವಂತ?
ಹಾಂ.
ಇದು ನಿಮ್ದಾ?
ಇಟ್ಕೊಂಬಿಡಿ ಮೇಡಮ್.
ಹಾಂ, ರಾಶಿ ಮೇಲೆ ಉಂಗುರ ಎಲ್ಲ ಮಾಡ್ತೀರಾ?
ಹ್ಞೂ.
ಅಂದರೆ ಇದ್ರ ಮೇಲೆ ಇದೆ ಅಲ್ವಾ ರಾಶಿ ಇದೆಲ್ಲ?
ನೀವು ಎನಿ ಟೈಮ್ ಫೋನ್ ಇದ್ದೇ ಇಲ್ಲ.
ಹಳ್ಳಿನ ಮೇಲೆನಾ? ಮತ್ತು ಸರ್, ಇದರಿಂದ ಏನು ಲಾಸ್ ಅಂತ ಏನಿಲ್ಲ, ಪ್ರಾಫಿಟ್ ಆಗತ್ತೆ. ಉಳ್ಕೊಂಡ್ರೆ ಮನೇಲೇ ಇಡ್ತೀರಿ?
ಹಾಂ.
ಮನೇಲಿ ಇಡ್ತೀರಾ ಗಣೇಶನ? ನೀವೆಲ್ಲ ಇಡ್ತೀರಿ ಅಂದರೆ ಇಲ್ಲಿದೆ ತೊಗೊಂಡೋಗಿ ಇಡ್ತೀರಿ?
ಹಾಂ. ಇಲ್ಲ, ನಾವು ಮನ್ಯಾಗ ಮಾಡಿದ್ದೇವೆ.
ನೀವು ಮನೆಯಲ್ಲೇ ಮಾಡ್ತೀರಾ? ನೀವು ಡ್ಯಾಮೇಜ್ ಎಲ್ಲ ಆಯ್ತಂದ್ರೆ ಏನು ಸರ್ ಮತ್ತೆ?
ಅವು ವೇಸ್ಟ್ ಮೇಡಮ್.
ವೇಸ್ಟೇನಾ? ಅದು ಲಾಸ್ ಅಲ್ವಾ ನಿಮಗೆ?
ಏನು ಮಾಡಕ್ಕೆ ಬರೋದು, ಹಣೆ ಬರುವಾಗ ಎಷ್ಟು ಇರ್ತೈತೆ ಅಷ್ಟ ಸಿಗ್ತೈತೆ ಮೇಡಮ್.
ಅದು ನಿಜ.
ಹಾಂ, ಇದೇ ಉಳಿದಿಲ್ಲ.
ನೋಡಿ, ಇವೆಲ್ಲ ಗಣಪತಿಗಳು ಮನೆಯಲ್ಲೇ ಮಾಡಿರುವಂಥದ್ದು. ಮತ್ತು ಯಾರಾದರೂ ಆರ್ಡ್ರ್ ಕೊಟ್ಟರು ಕೂಡ ಇವರು ಗಣಪತಿಗಳನ್ನು ಮಾಡಿಕೊಡ್ತಾರಂತೆ. ಯಾರಿಗಾದರೂ ಮಣ್ಣಿನ ಗಣಪತಿಗಳು ಬೇಕಿದ್ದಲ್ಲಿ ನೀವು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ.